ಎಲ್ರಿಗೂ ನಮಸ್ಕಾರ. Infostream vlogs YouTube ಚಾನಲ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೀರಾವರಿಗೆ subsidy ಅರ್ಜಿನ ಯಾವ ರೀತಿ ರೈತರು ಸಲ್ಲಿಸಬೇಕು ಮತ್ತು ಹೊಸದಾಗಿ ಬಿಟ್ಟಿರುವಂಥ ಲಿಂಕ್ನಲ್ಲಿ ಯಾವ ಯಾವ ಡಾಕ್ಯುಮೆಂಟ್ಗಳನ್ನು ಕೊಡಬೇಕಾಗುತ್ತೆ ನಿಮಗೆ ನೀರಾವರಿ subsidy ನ ಪಡ್ಕೊಳೋದಕ್ಕೋಸ್ಕರ ಅಂತ ತಿಳ್ಕೊತ ಹೋಗೋಣ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ Infostream vlogs YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೃಷಿ ಭಾಗ್ಯ ಯೋಜನೆ ಕರ್ನಾಟಕ ಸರ್ಕಾರದಿಂದ ನೀಡಲಾಗುತ್ತಿರುವಂತಹ ಒಂದು ಪ್ರಮುಖ ರೈತಪರ ಯೋಜನೆಯಾಗಿದ್ದು, ರೈತರು ಆಧುನಿಕ ಮತ್ತು ಸಮರ್ಥ ನೀರಾವರಿ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ನೆರವಾಗುವ ಮತ್ತು ಕೃಷಿ ಇಳುವರಿಯನ್ನು ಅಧಿಕಗೊಳಿಸುವುದಕ್ಕೋಸ್ಕರ ಸಹಾಯ ಮಾಡುವಂಥ ಒಂದು ಯೋಜನೆಯಾಗಿದೆ. ಈ ಒಂದು ಯೋಜನೆಯ ಉದ್ದೇಶಗಳನ್ನು ನೋಡ್ತಾ ಹೋದರೆ, ನೀರಿನ ಪರಿಣಾಮಕಾರಿ ಬಳಕೆ ಅಂದರೆ ನೀವು ಡ್ರಿಪ್ ಇರಿಗೇಷನ್ ಇರ್ಬೋದು ಅಥವಾ ಸ್ಪ್ರಿಂಕ್ಲರ್ನ ಯೂಸ್ ಮಾಡೋದ್ರಿಂದ ನೀರಿನ ಪರಿಣಾಮಕಾರಿ ಬಳಕೆ ಆಗುತ್ತೆ. ಯಾಕಂತಂದರೆ ನೀವು ಪೈಪ್ನಲ್ಲಿ ಹಾಗೆ ಬಿಡೋದ್ರ ಬದಲು ಡ್ರಿಪ್ನಲ್ಲಿ ಬಿಟ್ಟರೆ ನೀರಿನ ಪ್ರಮಾಣ ಕಡಿಮೆ ಬಳಕೆ ಆಗುತ್ತೆ, ಆದರೆ ಹೆಚ್ಚು ಉಪಯುಕ್ತಕರವಾಗಿ ಬೇರುಗಳಿಗೆ ಹೋಗುವಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಮತ್ತು ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆಯನ್ನು ಬೆಳೆಯುವ ಉದ್ದೇಶದಿಂದ ಕೃಷಿ ಉತ್ಪಾದಕತೆಯನ್ನು ಹಾಗೂ ರೈತರ ಆದಾಯವನ್ನು ಹೆಚ್ಚು ಹೆಚ್ಚಿಸುವಂತಹ ದೃಷ್ಟಿಯಿಂದ ಬಿ ಪಿ ಎಲ್ ರೈತರಿಗೆ ಆರ್ಥಿಕ ನೆರವನ್ನು ನೀಡುವಂತಹ ಉದ್ದೇಶದಿಂದ ಈ ಒಂದು ಕೃಷಿ ಭಾಗ್ಯ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಈ ಒಂದು ಯೋಜನೆಯ ಪ್ರಮುಖ ಲಕ್ಷಣಗಳನ್ನು ನೋಡ್ತಾ ಹೋದರೆ, ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ನೀರಾವರಿ ವ್ಯವಸ್ಥೆಗೆ ಆರ್ಥಿಕ ಸಹಾಯವನ್ನು ಈ ಒಂದು ಯೋಜನೆ ಮುಖಾಂತರ ಕೊಡ್ತಾರೆ. ಅಂದರೆ subsidy ರೀತಿಯಲ್ಲಿ ನೀವು ಡ್ರಿಪ್ ಇರಿಗೇಷನ್ ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನ್ ಅಂದರೆ ನೀರಾವರಿಯನ್ನು ಮಾಡೋದಕ್ಕೆ ಕೊಟ್ಟರೆ ನಿಮಗೆ subsidy ರೂಪದಲ್ಲಿ ಸಹಾಯಧನವನ್ನು ಕೊಡ್ತಾ ಹೋಗ್ತಾರೆ. ಮತ್ತು ನವೀನ ಕೃಷಿ ತಂತ್ರಜ್ಞಾನ ಅಳವಡಿಕೆಗೆ ಮಳೆ ನಂಬಿರುವ ರೈತರಿಗೆ ನೀರಾವರಿ ಅವಕಾಶವನ್ನು ಕೊಡುವಂಥದ್ದು ಹಾಗೂ ನೀರಿನ ಉಳಿತಾಯದ ಜೊತೆಗೆ ಹೆಚ್ಚು ಇಳುವರಿಯನ್ನು ಪಡೆಯೋದಕ್ಕೋಸ್ಕರ ರೈತರಿಗೆ ಸಹಾಯ ಮಾಡಲಿಕ್ಕೆ ಅಂತ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಹರಿರ್ತಾರೆ ಅಂತ ನೋಡ್ತಾ ಹೋದರೆ, ಕರ್ನಾಟಕದ ಎಲ್ಲ ಸಣ್ಣ ಮತ್ತು ಅತಿ ಸಣ್ಣ ರೈತರು ಮತ್ತು ಯಾವ ಯಾವ ರೈತರ ಹೆಸರಿನಲ್ಲಿ ಜಮೀನಿನ ದಾಖಲೆ ಇರುತ್ತೆ ಅವರು ಮತ್ತು ಗುತ್ತಿಗೆದಾರರು ಕೂಡ ಈ ಒಂದು ಯೋಜನೆಯಲ್ಲಿ ಅರ್ಜಿನ ಸಲ್ಲಿಸ್ಬೋದು. ನೀರಾವರಿ ಸೌಲಭ್ಯವಿಲ್ಲದ ಮತ್ತು ಮಳೆಯಾಶ್ರಿತ ಪ್ರದೇಶದಲ್ಲಿ ಕೃಷಿ ಮಾಡುವಂತಹ ರೈತರು, ಅಂದರೆ ನಿಮ್ಮ ಹತ್ರ ಬೋರ್ ಇಲ್ಲ ಅಂತಂದರೆ ಮಳೆ ಆಶ್ರಿತ ಪ್ರದೇಶದಲ್ಲಿ ನೀವೇನಾದ್ರೂ ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ರೈತರು ಜಮೀನಿನ ದಾಖಲಾತಿ, ಬ್ಯಾಂಕ್ ಖಾತೆ ಮತ್ತು ಆಧಾರ್ ಕಾರ್ಡನ್ನು ಹೊಂದಿರಬೇಕು. ಯಾಕಂತಂದರೆ ಅವರ ಅಡ್ರೆಸ್ ಪ್ರೂಫ್ ಇರ್ಬೋದು ಮತ್ತು ಅವರ ವೈಯಕ್ತಿಕ ಮಾಹಿತಿಗಳನ್ನು ಕೂಡ ಈ ಒಂದು ಯೋಜನೆಯಲ್ಲಿ ಅರ್ಜಿನ ಸಲ್ಲಿಸಬೇಕಾದ್ರೆ ಪಡ್ಕೊತ ಹೋಗ್ತಾರೆ. ಯಾಕಂತಂದರೆ ಅವರ ಆರ್ಥಿಕ ಸ್ಥಿತಿ ಮತ್ತು ಅವರಿಗೆ ಯಾವ ರೀತಿ subsidy ಯನ್ನು ಕೊಡಬೇಕಾಗುತ್ತೆ ಅಂತ ತಿಳಿಯೋದಕ್ಕೋಸ್ಕರ ಈ ಅಷ್ಟು ದಾಖಲೆಗಳನ್ನು ಕೇಳ್ತಾರೆ. ಮತ್ತು subsidy ನ ವಿವರಗಳನ್ನು ನೋಡ್ತಾ ಹೋದರೆ, Drip ನೀರಾವರಿನ ನೀವು ಮಾಡ್ತಾ ಇದ್ದರೆ, ಅಂದರೆ ಡ್ರಿಪ್ಪನ್ನ ಹಾಕ್ಸ್ಬೇಕು ಅಂತ ಇದ್ದರೆ, ನಿಮಗೆ ಸಣ್ಣ ರೈತರಾಗಿದ್ದರೆ ನಿಮಗೆ ತೊಂಬತ್ತು ಪರ್ಸೆಂಟ್ subsidy ನೂ ಕೂಡ ಸಿಗುತ್ತೆ. ಅದು ಕೂಡ ಐವತ್ತು ಸಾವಿರದಿಂದ ಐದು ಲಕ್ಷ ರೂಪಾಯಿವರೆಗೂ ಕೂಡ ಸಹಾಯಧನದ ಮಿತಿ ಇದೆ. ಅಂದರೆ ನೀವು ಎಷ್ಟು ಜಮೀನಿಗೆ, ಎಷ್ಟು ಜಾಗದ ಜಮೀನಿಗೆ ನೀವು ಡ್ರಿಪ್ ನೀರಾವರಿನ ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಸಹಾಯಧನ ಮಿತಿನ ಕೊಡ್ತಾ ಹೋಗ್ತಾರೆ. ಈಗ ತೊಂಬತ್ತು ಪರ್ಸೆಂಟ್ ಸಹಾಯಧನನ ಕೊಟ್ಟರೆ ಇನ್ನು ಹತ್ತು ಪರ್ಸೆಂಟು ನೀವು ಭರಿಸ್ಬೇಕಾಗತ್ತೆ ಹಣವನ್ನು. ಮತ್ತು ಸ್ಪ್ರಿಂಕ್ಲರ್ ನೀರಾವರಿ, ಸ್ಪ್ರಿಂಕ್ಲರ್ ನೀರಾವರಿಲಿ ಏನು ಮಾಡ್ತಾರೆ, ಐವತ್ತರಿಂದ ತೊಂಬತ್ತು ಪರ್ಸೆಂಟ್ subsidy ನ ಕೊಡ್ತಾ ಹೋಗ್ತಾರೆ. ಅದು ಕೂಡ ನೀವು ಯಾವ ರೀತಿ ಸ್ಪ್ರಿಂಕ್ಲರ್ನ ಹಾಕಿದ್ದೀರಾ, ಎಷ್ಟು ದೂರ ದೂರಕ್ಕೆ ಹಾಕಿದ್ದೀರಾ, ಎಷ್ಟು ಸ್ಪ್ರಿಂಕ್ಲರ್ ಹಾಕಿದ್ದೀರಾ ಪ್ರತಿಯೊಂದನ್ನು ಪರಿಶೀಲನೆ ಮಾಡಿದ ನಂತರ ಐವತ್ತರಿಂದ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೂ ಕೂಡ ಸಹಾಯಧನವನ್ನು ಕೊಡ್ತಾರೆ. ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಯಾವ ಯಾವ ದಾಖಲೆಗಳ ಅವಶ್ಯಕತೆ ಬೀಳುತ್ತೆ ಅಂತ ನೋಡ್ತಾ ಹೋದರೆ, ನಿಮ್ಮ ಆಧಾರ್ ಕಾರ್ಡ್ ಪ್ರತಿಗಳು ಅಂದರೆ ಜೆರಾಕ್ಸ್ ಇರಬೇಕಾಗತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸು, ಜಮೀನಿನ ದಾಖಲೆಗಳು, ಪಾಣಿ, ಆದಾಯ ರಸೀದಿ ಪ್ರತಿಯೊಂದು ಇರಬೇಕು. ಬ್ಯಾಂಕ್ ಪಾಸ್ಬುಕ್ ಪ್ರತಿ ಅಂದರೆ ಬ್ಯಾಂಕ್ ಪಾಸ್ಬುಕ್ಕಿನ ಮೊದಲನೇ ಪೇಜ್ ಇರುತ್ತಲ್ಲ ಅದರದ್ದು ಜೆರಾಕ್ಸ್ ಇರಬೇಕು ನಿಮ್ಮ ಹತ್ರ. Passport size photo, passport size photo ಇರಬೇಕು. ಇಷ್ಟು ದಾಖಲೆಗಳನ್ನು ನೀವು ಕೊಡಬೇಕಾಗತ್ತೆ. ಯೋಜನೆಗಳ ಲಾಭಗಳನ್ನು ನೋಡ್ತಾ ಹೋದರೆ ನೀರಿನ ಬಳಕೆಯನ್ನು ಮೂವತ್ತರಿಂದ ಐವತ್ತು ಪರ್ಸೆಂಟ್ ಕಡಿಮೆಯಾಗಿಸುತ್ತೆ ಈ ಒಂದು ಯೋಜನೆಯಿಂದ. ಯಾಕಂದರೆ ನೀವು ಡ್ರಿಪ್ ಅಥವಾ ಸ್ಪ್ರಿಂಕ್ಲರ್ನ ಯೂಸ್ ಮಾಡೋದ್ರಿಂದ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ ಹೊರತು ಅದರ ಸರಿಯಾದಂಥ ಉಪಯೋಗ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂತಂದರೆ ನೀರು ಸುಮ್ಮನೆ ವೇಸ್ಟ್ ಆಗೋದಿಲ್ಲ. ಎಲ್ಲಿಗೆ ನೀರು ಬೇಕು, ಯಾವ ಗಿಡಕ್ಕೆ ನೀರು ಬೇಕು ಆ ಗಿಡಕ್ಕೆ ನೀವು ಈಸಿಯಾಗಿ ತಲುಪಿಸ್ಬೋದು ಅದರಿಂದ. ಮತ್ತು ಬೆಳೆ ಉತ್ಪಾದನೆಯನ್ನು ಹೆಚ್ಚಿಸೋದಕ್ಕೋಸ್ಕರ, ಕೃಷಿ ವೆಚ್ಚವನ್ನು ತಗ್ಗಿಸುವುದಕ್ಕೋಸ್ಕರ ಹಾಗೂ ಜೀವನ ಮಟ್ಟ ಸುಧಾರಣೆಗೋಸ್ಕರ, ಸಣ್ಣ ರೈತರ ಜೀವನ ಮಟ್ಟವನ್ನು ಸುಧಾರಣೆಗೋಸ್ಕರ ಮತ್ತು ರೈತರಿಗೆ ತಂತ್ರಜ್ಞಾನ ಬಳಕೆಯನ್ನು ಉತ್ತೇಜನಗೊಳಿಸೋದಕ್ಕೋಸ್ಕರ ಈ ಯೋಜನೆಗಳನ್ನು ಲಾಭಾಂಶಕರ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೋಸ್ಕರ ಸರ್ಕಾರ ರೈತರಿಗೆ ಅಂತ ಜಾರಿಗೆ ತಂದಿದೆ. ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು ಅಂತಂದರೆ, ಅಂದರೆ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನೀವು ಟೋಲ್ ಫ್ರೀ ಸಹಾಯವಾಣಿ ಇರುತ್ತೆ, ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಒಂದು ಐದು ಐದು ಆರು. ಇದಕ್ಕೆ ನೀವು ಎಸ್ ಎಮ್ ಎಸ್ ಅಥವಾ ಫೋನನ್ನು ಮಾಡ್ಬೋದು. ಮತ್ತು ನೆರೆಯ ರೈತ ಸಂಪರ್ಕ ಕೇಂದ್ರ ಆರ್ ಎಸ್ ಕೆ ಇಲ್ಲ ಅಂತಂದರೆ ಸ್ಥಳೀಯ ಕೃಷಿ ಕಚೇರಿಗೆ ಅರ್ಜಿನ ಸಲ್ಲಿಸ್ಬೋದು. ನೀವು ಆನ್ಲೈನ್ನಲ್ಲೂ ಕೂಡ ಈ ಒಂದು ಯೋಜನೆಗೆ ಅಪ್ಲಿಕೇಶನನ್ನು ಸಲ್ಲಿಸ್ಬೋದು. ಕೃಷಿ ಭಾಗ್ಯ ಯೋಜನೆಯ ಅಧಿಕೃತ ವೆಬ್ಸೈಟ್ನಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಇಷ್ಟು ಆದಮೇಲೆ ನೀವು ನಿಮ್ಮ ಅರ್ಜಿನ ನಮೂದು ಮಾಡಿ ದಾಖಲೆಗಳನ್ನು, ಏನೇನು ದಾಖಲೆ ಕೇಳಿರ್ತಾರಲ್ಲ ಆವಾಗಲೇ ಹೇಳಿದ್ವಲ್ಲ, ಆ ದಾಖಲೆಗಳನ್ನೆಲ್ಲ ಅಪ್ಲೋಡ್ ಮಾಡಾದಮೇಲೆ ತಾಂತ್ರಿಕ ತಂಡ ಸ್ಥಳ ಪರಿಶೀಲನೆಗೆ ಬರ್ತಾರೆ. ಅಂದರೆ ಎಷ್ಟು ಜಮೀನಿದೆ, ನೀವು ಎಷ್ಟಕ್ಕೆ ಅಪ್ಲೈ ಮಾಡಿರ್ತೀರಲ್ವ, ಈ ಈ ಒಂದು ಎಕರೆಗೆ ನಾನು ಡ್ರಿಪ್ ಇರಿಗೇಷನ್ ಮಾಡ್ತೀನಿ, ಎರಡು ಎಕರೆಗೆ ಸ್ಪ್ರಿಂಕ್ಲರ್ ಹಾಕ್ತೀನಿ ಅಂತ ನೀವು ನಮೂದನೆ ಏನು ಮಾಡಿರ್ತೀರಾ ನಿಮ್ಮ ಅರ್ಜಿಯಲ್ಲಿ, ಅದು ಸರಿ ಇದೆಯಾ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಕರೆಕ್ಟ್ ಇದೆಯಾ, ಪ್ರತಿಯೊಂದನ್ನು ಕೂಡ ತಾಂತ್ರಿಕ ತಂಡ ಬಂದು ಸ್ಥಳ ಪರಿಶೀಲನೆ ಮಾಡಾದಮೇಲೆ ಅನುಮೋದನೆನ ನೀಡ್ತಾ ಹೋಗ್ತಾರೆ. ಈ ವಿಡಿಯೋದಲ್ಲಿ ನಾವು ನೀರಾವರಿಗೆ subsidy ಗೆ ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ರೈತರು ಅನ್ನೋದನ್ನು ತಿಳ್ಕೊತಾ ಹೋದ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾವುದಾದ್ರೂ ಬೇರೆ ಯೋಜನೆಗಳ ಕುರಿತಾಗಿ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.